Fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನನ್ನ ತಮ್ಮನೆಲ್ಲ ನೋಡಿದ್ರೇ ಗೊತ್ತಾಗುತ್ತೆ, ಇವತ್ತು ನಾನು karnataka ದ ನಂಬರ್ ಒನ್ ದುರ್ಗಮ್ಮನ ಕಣ ಅಂತ ಹೇಳ್ತಾರೆ. ಸೊ ಆ ಜಾಗದಲ್ಲಿ ಇದ್ದೀನಿ, ಆ ಜಾಗ ನಡೆಯುವಂಥ ಜಾಗದ ಹತ್ರ ಇದ್ದೀನಿ. ಅದು ಬಂದುಬಿಟ್ಟು ದೇವರಾಜ ಅರಸ್ ಬಡಾವಣೆ. ಸೊ ಏನೆಲ್ಲ ನಡೀತಾ ಇದೆ ಅಂತ ಕಂಪ್ಲೀಟ್ ಡೀಟೇಲ್ಸ್, ಹಾಗೆ ಈ ಮೂರು ದಿನ ಇರುತ್ತೆ, ಮೂರು ದಿನ ಏನೇನು ಇರುತ್ತೆ, ಯಾವ್ಯಾವ ಕುರಿ ಕಾಳಗ ಇರುತ್ತೆ, ಕಂಪ್ಲೀಟ್ ಇನ್ ಡೀಟೇಲ್ಸ್ ಆಗಿ ವಿಡಿಯೋದಲ್ಲಿರುತ್ತೆ. ಸೊ ಆದಷ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಬಾಲರಾಜ್ ಬಿ ಕೆ ಅಂತ ಇದೆ, ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಅಣ್ಣ, ದುರ್ಗಮ್ಮನ ಕಣ ಇಡೀ karnataka ಫೇಮಸ್ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಹೇಳ್ರಿ, ನಿಮಗೆ ತುಂಬ ಡೀಟೇಲ್ಸಾಗಿ ಗೊತ್ತಿದೆಯಲ್ಲ ಹಂಗಾಗಿ.
karnataka ಅಲ್ಲದೇ
ಹ್ಞೂ
ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಈ ಮೂರು ರಾಜ್ಯದಾಗೂ ಮತ್ತು karnataka ದಾಗ ದೊಡ್ಡ ಕಣ ಅಂದರೆ ಎರಡು ವರ್ಷಕ್ಕೆ ನಡೀತಕ್ಕಂಥ Davangere ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಕಣ.
ಹ್ಞೂ ಹ್ಞೂ
ಇದಕ್ಕೆ ನಮ್ಮ ಧರ್ಮದರ್ಶಿಗಳ ಸಮಿತಿಯವರು ದೇವಸ್ಥಾನದಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಪ್ರೈಸ್ ಅಮೌಂಟ್ ಬಹುಮಾನ ರೂಪದಲ್ಲಿ ಏನು ಐದು ವಿಭಾಗಗಳು ಬರ್ತಾವೋ ಅಷ್ಟು ಕುರಿಗಳಿಗೂ ಇಪ್ಪತ್ತು ಲಕ್ಷ ರೂಪಾಯಿಗಳ ಬಹುಮಾನ ಘೋಷಣೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದನ್ನು ಪಾಂಪ್ಲೆಟ್ಸ್ನಲ್ಲಿ ಹೊರಡಿಸಿದ್ದೀವಿ. ಈಗೇನು ಬ್ಯಾರಿಕೇಟ್ ಹಾಕ್ತಾ ಇದ್ದಾರಲ್ಲ, ಇದು ಈ ಬ್ಯಾರಿಕೇಟಿಗೆ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ತಾಯಿದ್ದಾರೆ.
ಹ್ಞೂ ನಾಲ್ಕು ಲಕ್ಷ. ಹ್ಞೂ.
ನಾಲ್ಕು ಲಕ್ಷ.
ಎಷ್ಟು ಜನ ಸೇರೋ ಸಾಧ್ಯತೆ ಐತಣ್ಣ?
ಒಂದು ಹತ್ತು ಸಾವಿರ ಜನ ಸೇರ್ತಾರೆ, ಹತ್ತು ಸಾವಿರ ಜನ ಸೇರ್ತಾರೆ.
ಒಂದು ಹತ್ತು ಸಾವಿರ.
ಕೊನೆ ದಿವಸ ಇದ್ರ ಸಂಖ್ಯೆ ಒಂದು ಎರಡು ಮೂರು ಸಾವಿರ ಹೆಚ್ಚಿಗೆ ಆಗ್ಬೋದು.
ಮತ್ತು ಅದೇ ಎಂಟು, ಹಾಂ, ಶನಿವಾರ.
ಶನಿವಾರ ಇಪ್ಪತ್ತೊಂದನೇ ತಾರೀಕು ಅದು ಎಂಟಲ್ಲಿನ ಕುರಿ ಕಾಳಗವು, ಅವತ್ತೊಂದು ಎರಡು ಸಾವಿರ ಹೆಚ್ಚಿಗೆ ಸಂಖ್ಯೆ ಆಗ್ಬೋದು.
ಹ್ಞೂ, ಜಾಸ್ತಿ ಆಗ್ತವೆ.
ಈಗ ನಾಳೆ ಪ್ರಾರಂಭ ಆಗೋದು ಮರಿ ಕುರಿ ಮತ್ತು ಎರಡಲ್ಲಿ ನಾವು ಪ್ರಾರಂಭ ಆಗ್ತವು, ಸ್ವಲ್ಪ ಸಂಖ್ಯೆ ಕಡಿಮೆ ಇರ್ತದೆ.
ಹ್ಞೂ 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 ಹ್ಞೂ
ಯಾವಾಗಲೂ ಎಂಟಲ್ಲಿನ ಜನನೇ ಕ್ರೇಜ್ ಭಾಳ.
ಕ್ರೇಜ್ ಭಾಳ ಅದು ನಮ್ಮ Davangere ಗೆ ಹೆವಿ ಕ್ರೇಜ್ ಕುರಿ ಅಂದರೆ ಒಂಥರ.
ಹ್ಞೂ Davangere ಎಲ್ಲ ಈ ಕಡೆ ನಮ್ಮ ಉತ್ತರ karnataka ಭಾಗದಾಗ ಕ್ರೇಜ್ ಭಾಳ ಐತೆ.
ಹ್ಞೂ
ಬಟ್ ದೊಡ್ಡ ಕಣ ಅಂತಂದರೆ ಭಾಳ ಜನ ಸೇರೋದು, ಆಮೇಲೆ ಕ್ಯಾಶ್ ಪ್ರೈಸ್ ಇರ್ತಕ್ಕಂಥದ್ದು, ಬಹುಮಾನ ರೂಪದಾಗ ಕೊಡೋವಂಥದ್ದು, ಇದೆಲ್ಲನೂ Davangere ಗೆ ಜಾಸ್ತಿ,
ಹ್ಞೂ ಜಾಸ್ತಿ. ಹ್ಞೂ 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 ಹ್ಞೂ.
Davangere ಗೆ ಜಾಸ್ತಿ ಇರ್ತದೆ. ಕುರಿ ಕಾಳಗದ ಕ್ರೇಜ್ ಭಾಳ ಇರೋದ್ರಿಂದ ಸುಮಾರು ಸುತ್ತಮುತ್ತಲಿನ Davangere ಜಿಲ್ಲೆ ಅಲ್ಲದೆ ಅನೇಕ ಜಿಲ್ಲೆಯಿಂದ ಜನ ಬರ್ತಾರೆ. ಭಾಳ ಚೆನ್ನಾಗಿ ನಡೆಸ್ಕೊಡ್ತಾರೆ Davangere ದುರ್ಗಮ್ಮನ ಗುಡಿ ಜಾತ್ರೆಯವರು ಅಂತಂದೇಳಿ ಬರ್ತಾರೆ. ಆದ್ದರಿಂದ ನಾನು Davangere ಯ ಯುವಕರಲ್ಲಿ ಕೇಳ್ಕೊಳ್ಳೋದು, ಅತ್ಯಂತ ಯಶಸ್ವಿಯಾಗಿ ಇದು ತಮಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಜನರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಆದ್ದರಿಂದ ಶಾಂತ ರೀತಿಯಿಂದ ಕಮಿಟಿ ಜೊತೆಗೆ ಸಹಕರಿಸಿ ಈ ಕುರಿ ಕಾಳಗ ಮತ್ತೊಂದು ಸಾರಿ ಪ್ರತಿ ಸಾರಿನೂ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಕಾರಣರಾಗಿದ್ದೀರಿ. ಈ ಸಾರಿನೂ ಕೂಡ ನೀವೆಲ್ಲರೂ ಅತ್ಯಂತ ಯಶಸ್ವಿಯಾಗಿ ಈ ಕುರಿ ಕಾಳಗ ನಡಿಬೇಕು ಅಂತಂದೇಳಿ ಶಾಂತ ರೀತಿಯಿಂದ ಸಂಯಮದಿಂದ ವರ್ತನೆ ಮಾಡಿ Davangere ನಗರಕ್ಕೆ ಮತ್ತು ದೇವಸ್ಥಾನಕ್ಕೆ ಹೆಸರು ತಂದು ಕೊಡಬೇಕು ಅಂತಂದೇಳಿ Davangere ಯುವಕರಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಹ್ಞೂ ಅಣ್ಣ, ಮರಿ ಮತ್ತು ಹೆಂಟಲ್ಲಿ ಎಷ್ಟು ಕುರಿ ಮರಿಗಳು ಅಥವಾ ಕುರಿ ಎಷ್ಟು ಸೇರ್ಬೋದು ಸಾಧ್ಯತೆ ಇದೆ?
ಅದು ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನವಾಗಿ ಹೇಳ್ಬೇಕು ಅಂತಂದರೆ ಐದು ವಿಭಾಗ ಬರ್ತಾವು.
ಹಾಂ ಹ್ಞೂ
ಮರಿ ಕುರಿ ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು.
ಎಂಟಲ್ಲ.
ಒಂದು ವಿಭಾಗದಾಗೆ ಒಂದು ನೂರು ಕರಿ ನೂರು ಕುರಿ ಸೇರಿದ್ರು ಕೂಡ ಐದು ವಿಭಾಗ ಸೇರಿದರೆ ಒಟ್ಟು ಮಾಡಿದರೆ ಐನೂರು ಕುರಿ ಮೇಲ್ನೋಟಕ್ಕೆ ಕಾಣ್ತಾ ಇದ್ದಾವು.
ಹ್ಞೂ
ಬಟ್ ನನ್ನ ಅಂದಾಜು ಪ್ರಕಾರ ಆರುನೂರೈವತ್ತರಿಂದ ಏಳ್ನೂರು ಕುರಿ ಸೇರ್ಬೋದು ಕುರಿ ಕಾಳಗಕ್ಕೆ ಅಂತಂದೇಳಿ.
ಕುರಿ ಸೇರ್ಬೋದು. ಮತ್ತು ಈ ಫೀಲ್ಡಲ್ಲಿ ಎರಡೆರಡು ಕಣ ಮಾಡ್ತೀರಾ, ಮತ್ತು ಅಷ್ಟೊಂದು ಮೇಂಟೈನ್ ಮಾಡ್ಬೇಕು?
ಹೌದು, ಎರಡು ಕಣ ಮಾಡಿ ಆಡು ಆಡಿಸ್ತೀವಿ.
ಎರಡು ಕಣ ಮಾಡ್ತಾಯಿದ್ದೀರಾ?
ಸರಿ, ಲೈಟ್ ವ್ಯವಸ್ಥೆ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ.
ಹಾಂ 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 ಹಾಂ
ಆ ದೃಷ್ಟಿಯಿಂದ ಎರಡು ಕಣ ಮರಿ ಸಂಖ್ಯೆ ಜಾಸ್ತಿ ಬಂದು ಆಟ ಆಡೋಕ್ಕೆ ಅಂತಂದರೆ ಎರಡು ಕಣ ಮಾಡಿ ಎ ಮತ್ತು ಬಿ ಕಣ ಅಂತ ಮಾಡಿ ಆಟ ಆಡಿಸ್ತೀವಿ.
ಹ್ಞೂ ಹ್ಞೂ
ಕುರಿ ಕಾಳಗನ ಆದಷ್ಟು ಆರು ಗಂಟೆ ಒಳಗೆ ಮುಗ್ಸೋಕ್ಕೆ ಪ್ರಯತ್ನನೂ ಮಾಡ್ತೀವಿ.
ಮುಗ್ಸಕ್ಕೆ ಟ್ರೈ. ಹ್ಞೂ ಅಣ್ಣ, ಎಷ್ಟು ಜನ ವರ್ಕರ್ಸ್?
ಹತ್ತು ಜನ.
ಹತ್ತು ಜನ ವರ್ಕರ್ಸ್ ಇದು ಕಂಪ್ಲೀಟ್ ಕಣಕ್ಕೆ.
ಟೋಟಲ್ ಹದಿನೈದು ಜನ ಇದ್ದಾರೆ.
ಹದಿನೈದು ಜನ ಇದ್ದಾರೆ. ಇವಾಗ ಸದ್ಯಕ್ಕೆ ನೀವು ಎಷ್ಟು?
ಹತ್ತು ಜನ ಇದ್ದೀವಿ. ಲೋಡಿಗೆ ಹೋಗಿದ್ದಾರೆ ಐದು ಜನ.
ಹತ್ತು ಜನ. ಹೌದಾ? ಹ್ಞೂ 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 ಓಕೆ.
ಲೈಟಿಂಗ್ನವ್ರು ಐದು ಜನ ಇದ್ದಾರೆ.
ಲೈಟಿಂಗ್ಸ್ ಇರುತ್ತಾ?
ಹಾಂ, ಲೈಟಿಂಗ್ಸ್ ಇರುತ್ತೆ. ಎಮರ್ಜೆನ್ಸಿ.
ಎಮರ್ಜೆನ್ಸಿಗಷ್ಟೇ. ಹಾಂ. ಸೊ ಗೈಸ್ ನೋಡಿ ಎಷ್ಟು ದೊಡ್ಡ ಕಣ. ಸೊ ಗೈಸ್ ಇಲ್ಲೂ ಕೂಡ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಗೈಸ್ ಇದು ಅಂತಿಂತ ಕಣ ಅಲ್ಲ ಗೈಸ್, ತುಂಬ ದೊಡ್ಡ ಕಣ ದುರ್ಗಮ್ಮನ ಕಣ. ಈ ಸತಿ ಇದು ಇದು ಒಂದು ಫೀಲ್ಡ್ ಒಳಗೆ ಎರಡೆರಡು ಕಣ ಮಾಡ್ತಾರಂತೆ, ಯಾಕಂದರೆ ತುಂಬ ಕುರಿಗಳು ಲಿಸ್ಟ್ ಬಂದಿದಾವಂತೆ. ಸೊ ನೀವು ನೋಡ್ಬೋದು ಇಲ್ಲೆಲ್ಲ ತುಂಬ ಬರೋದಿಂದ ಸಾಕ್ತಾ ಇದೆ. ಸೊ ಯಾರ್ಯಾರೆಲ್ಲ ಬರ್ತೀರಾ ನಾಳೆ, ನಿಮ್ಮ ಕುರಿಗಳೇನಾದರೂ ಈ ದುರ್ಗಮ್ಮನ ಕಣದಲ್ಲಿ ಹೆಸರ ಲಿಸ್ಟ್ ಏನಾದರೂ ಬರ್ಸಿದ್ರೆ ಕಮೆಂಟ್ ಕೂಡ ಹಾಕಿ. ಸೊ ಇಂಟರ್ವ್ಯೂ ಮಾಡೋಣಂತೆ, ನಿಮ್ಮ ಕುರಿಗಳನ್ನೆಲ್ಲ ಇಂಟರ್ವ್ಯೂ ಮಾಡಿ ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ನಾಳೆ ನಿಮ್ಮ ಒಂದೊಂದು ಕುರಿಗಳನ್ನ ಇಂಟರ್ವ್ಯೂ ಮಾಡ್ತೀನಿ ನಾನು. ಸೊ ನಿಮ್ಮ ಕುರಿಗಳ ಹೆಸರು ಹಾಕಿ.
ಸೊ ಗೈಸ್ ನೋಡಿ, ಅಲ್ಲಿ ಹತ್ರದಲ್ಲಿ ಹೋಗೋಣ ಬನ್ನಿ. ಇಲ್ಲಿ ಕುತ್ಕೊಳ್ಳೋ ವ್ಯವಸ್ಥೆ ನಡೀತಾ ಇದೆ. ಇಲ್ಲಿ ಇದು ಏನಿದೆ ಕಾಣಕ್ಕೆ ಬರ್ತಿರಲ್ಲ, ಸೊ ಜನರುಗಳಿಗೆ ತುಂಬ ಕುತ್ಕೊಂಡು ನೋಡೋ ಅಂಥ ಫೆಸಿಲಿಟಿ ಇದೆ. ಯಾಕಂದರೆ ಅಷ್ಟು ತುಂಬ ಕ್ರೇಜ್ ಇದೆ ಗೈಸ್ ನಮ್ಮ Davangere ಯಲ್ಲಿ ಕುರಿ ಕಾಳಗ ಅಂದರೆ ಹೆವಿ ಕ್ರೇಜು. ಸೊ ನಾಳೆ ಇಲ್ಲಿ ಏನು ಎಂಪ್ಟಿ ಇದೆ ಅಲ್ಲ, ನಾಳೆ ಹೌಸ್ಫುಲ್ ಆಗಿಬಿಟ್ಟಿರ್ತೈತೆ ಎಲ್ಲ ಕಡೆ. ಇಲ್ಲೆಲ್ಲ ಕುತ್ಕೊಂಡು ಬಿಟ್ಟಿರ್ತಾರೆ.
ನಾವು ಲಾಸ್ಟ್ ಟೈಮ್ ಮುನ್ನೂರೈವತ್ತು ಅಡಿ ಹಾಕಿದ್ವಿ, ಈ ಸತಿ ಐನೂರು ಅಡಿ ಹಾಕ್ತಾಯಿದ್ವಿ.
ಹಾಂ ಹಾಂ
ಐನೂರು ಅಡಿ ಬೇರೆ ಗ್ಯಾಲರಿ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ಹದಿನೈದರಿಂದ ಹದಿನಾರು ಸಾವಿರ ಜನ ಕುಂದಿರ್ತದೆ.
ಕುಂದಿರ್ತಾರೆ.
ಹ್ಞೂ,
ಹಾಂ ಹಾಂ ಹೇಳ್ರಿ, ಏನೇನು ನಡೀತದೆ, ಎಷ್ಟು ಖರ್ಚಾಗ್ಬೋದು ಎಲ್ಲ ಕಮಿಟಿಯರಾ ಇದ್ರ ಬಗ್ಗೆ ಹೇಳ್ರಿ.
ಅದು ಎಲ್ಲ ಕಮಿಟಿಗೆ ಗೊತ್ತು. ಹಾಂ ಹಾಂ, ಏನಿಲ್ಲ ಇದ್ರ ಬಗ್ಗೆ ನಾವು ಇದೇ ಇದೆ ಬೇರೆ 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 ಕಡೆ ಹಾಕಿ ಗ್ಯಾಲರಿ ಹಾಕ್ತಾಯಿದ್ದೀವಿ.
ಹಾಂ
ಆಮೇಲೆ ಕಡೆ ಇಪ್ಪತ್ತು ನಲ್ವತ್ತು ಸ್ಟೇಜ್ ಹಾಕ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಟೋಟಲ್ ಎಲ್ಲ ಸೇರಿ ಹೇಳ್ದೆ ಐನೂರು ಅಡಿ ಗ್ಯಾಲರಿ ಮಾಡ್ತೀವಿ.
ಐನೂರು ಅಡಿ ಗ್ಯಾಲರಿ ಮಾಡ್ತಾಯಿದ್ದೀರ.
ಹಾಂ, ಐನೂರು ಅಡಿ ಗ್ಯಾಲರಿ ಮಾಡ್ತಾಯಿದ್ದೀವಿ.
ಅದೇ ಯಾ ಕುರಿಗಳು ಯಾವ್ಯಾವ ಯಾವ ಎಷ್ಟು ದಿನ ನಡೀತತಿ?
ಈ ಮೂರು ದಿನ, ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನ.
ಮೂರು ದಿನ. ಮೂರು ದಿನ ನಡೀತೆ.
ಹಾಂ ಹಾಂ,
ಮೊದಲನೇ ದಿನ ಏನೇನು ಇರ್ತೈತಿ?
ಅದು ಫಸ್ಟ್ನೇ ದಿವಸ ಎರಡಲ್ಲಿಂದ ಮಾಡ್ತಾರೆ, ಮೂರನೇ ದಿವಸ ನಾಲ್ಕಲ್ಲಿಂದ, ಮೂರನೇ ದಿವಸಕ್ಕೆ ಎಂಟಲ್ಲಿಂದ ಮಾಡ್ತಾರೆ.
ಹಾಂ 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 ಈ ಥರ ಮೂರು ದಿನ ಮಾಡ್ತಾರೆ.
ಈ ಥರ. ಹಾಂ, ಮೂರು ಮೂರು ದಿವಸ ಕಾರ್ಯಕ್ರಮ ಐತೆ.
ಅಂದರೆ ದುರ್ಗಮ್ಮನ ಕಣ ಅಂದರೆ ಒಂಥರ ಫೇಮಸ್ಸು karnataka.
ಏ ಫೇಮಸ್ ಇದು, karnataka ಜನನೇ ಫೇಮಸ್ ಐತೆ.
ಹೌದ್ರಾ? ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇಲ್ಲಿ?
ಎಲ್ಲ ಕಡೆಯಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ.
ಎಲ್ಲ ಕಡೆಯಿಂದ ಬರ್ ಹಾಂ ಹಾಂ ಹಾಂ
ಈ ಕಡೆ ಆಗ ಮಹಾರಾಷ್ಟ್ರದಿಂದ ಅಲ್ಲಿಂದನೂ ಜನ ಬರ್ತಾರೆ, ಹೊರ ರಾಜ್ಯದಿಂದ ಬರ್ತಾರೆ.
ಹೊರ ರಾಜ್ಯದಿಂದನೂ ಬರ್ತಾರೆ. ಓಹೋ ಹೋ.
ಹೌದು ಹೌದು, ದೊಡ್ಡ ದೊಡ್ಡ ಹಬ್ಬ ಇದು.
ದ ಇದು ಒಂಥರ ದುರ್ಗಮ್ಮನ ಕಣ ಅಂದರೆ ಒಂಥರ ಫೇಮಸ್ಸು.
ಹಾಂ ಹಾಂ ಹಾಂ, ಭಾಳ ದೊಡ್ಡ. ಹೌದು, ಹಾಂ, ಫೇಮಸ್.
ಓಕೆ.
ಇದಕ್ಕೆ ಇದರಲ್ಲಿ ಏನು ಮಾಡ್ತಿರೋದು ಯಾರು ಗೊತ್ತಾ? ಜೆ ಡಿ ಪ್ರಕಾಶ್ ಅಂತೇಳಿ, ಕರಿಗ ಬಸಪ್ಪ, ಉಮೇಶ್ ಅಣ್ಣ, ಗೋಂಡಪ್ಪರು, ಇವರೆಲ್ಲ ಕಮಿಟಿಯವರು.
ಹಾಂ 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 ಹ್ಞೂ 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 ಕಮಿಟಿಯವರು.
ಹಾಂ, ಅವರೇ ನಿಂತ್ಕೊಂಡು ಮಾಡಿಸ್ತಾರೆ ಎಲ್ಲ ಇವೆಲ್ಲ.
ಹ್ಞೂ ಹ್ಞೂ ಮತ್ತು ಅಂದಾಜು ಇದು ಜನರು ಎಷ್ಟು ಸೇರ್ಬೋದು ನಿಮಗೆ ಅಂದಾಜು?
ಒಂದು ಇಪ್ಪತ್ತು ಸಾವಿರ ಜನ ಸೇರುತ್ತೆ.
ಇಪ್ಪತ್ತು ಸಾವಿರ ಜನ.
ಹೌದು ಹೌದು, ಬರೀ ಜ ಬರೀ ಸೀಟಿಂಗೆ ಹದಿನಾರು ಸಾವಿರ ಜನ ಇದೆ.
ಹದಿನಾರು ಸಾವಿರ ಸೀಟಿಂಗ್ ಮಿಕ್ಕಿದ.
ಸೀಟ್ ಅಷ್ಟು ಜನ ತಳಗಕ್ಕೆ ಬರ್ತಾರೆ, ಮತ್ತಿಲ್ಲಿ ಅಷ್ಟು ಜನ ಬರ್ತಾರೆ.
ಹಾಂ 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 ಓಕೆ ಓಕೆ. ದೊಡ್ಡದೈತೆ ಕಣ ಇದೆ ಅಲ್ವಾ?
ಹಾಂ, ಭಾಳ ದೊಡ್ಡದಿದೆ. ಸಣ್ಣ ಲಾಸ್ಟ್ ಟೈಮ್ ಆಯಿತು, ಸಣ್ಣದು ಮಾಡಿದ್ವಿ, ಇಷ್ಟೇ ಮಸ್ತೆ ದೊಡ್ಡ ಮಾಡಿದ್ವಿ.
ಹಾಂ ಹಾಂ
ಎರಡು ಕಣ ಮಾಡ್ತಾರೆ ಅವ್ರು.
ಎರಡು ಕಣ.
ಹೌದು, ಎ ಬಿ ಅಂತ ಎರಡು ಕಣ ಮಾಡ್ತಾರೆ. ಎರಡು ಎರಡರಲ್ಲಿ ಇದರಲ್ಲಿ ಎರಡು ಕಣ ಮಾಡ್ತಾರೆ, ಕುರಿ ಜಾಸ್ತಿ ಆಗ್ತಾವೆ ಅಂತೇಳಿ ಈ ಕಡೆ ಆ ಕಡೆ ಎರಡು ಕಡೆ ಆಡಿಸ್ತಾರೆ.
ಹೆಂಗೆ ಹೆಂಗೆ? ಹಾಂ ಹಾಂ ಓ, ಎರಡು ಕಡೆನೂ ಆಟ ಆಡಿಸ್ತಾರೆ.
ಹೌದು ಹೌದು ಹೌದು.
ಓಹೋ, ಹಂಗೆ. ಹೋದ್ ಸತಿ ಹಂಗೆ ಇದ್ದಿದ್ದಿಲ್ಲ, ಈ ಸತಿ ಹಂಗೆ ಇದೇನು?
ಹಾಂ,
ಹೋದ್ ಸತಿ ಹಂಗಿದೆ?
ಹೋದ ಮಾಡಿದ್ರು, ಇಷ್ಟೇ ಕುರಿ ಜಾಸ್ತಿ ಬರ್ತದಾವು.
ಹಾಂ,
ಆ ಲೆಕ್ಕಕ್ಕೆ ಈ ಸತಿ ಎರಡು ಟೈಮ್ ಮಾಡ್ತಿದ್ರು.
ಹೌದ್ರಾ? ಓ, ಒಂದೇ ಫೀಲ್ಡ್ ಒಳಗೆ ಎರಡು ಎರಡು ಕಣ, ಬೇಗ ಮುಗೀಲಿ ಅಂತ.
ಎರಡು ಎರಡು ಕಡೆ ಆಡಿಸ್ತಾರೆ, ಜಲ್ದಿ ಮುಗಿಲಿ ಅಂತೇಳಿ.
ಓಕೆ ಓಕೆ. ಇದು ನೈಟೆಲ್ಲ ನಡೀತಾ ಹೆಂಗೆ?
ಇಲ್ಲ ಇಲ್ಲ, ಏನಿಲ್ಲ, ಆರು ಏಳು ಗಂಟೆಗೆ ಕ್ಲೋಸ್.
ಕ್ಲೋಸ್ ಮಾಡಿಬಿಡ್ತೀರಿ, ಏಳು ಗಂಟೆ ಕ್ಲೋಸ್.
ಹಾಂ, ಹೌದು ಹೌದು, ಏಳು ಗಂಟೆಗೆ. ನೈಟ್ ಏನಿಲ್ಲ, ನೈಟ್ ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ.
ನೈಟ್ ಲೈಟಿಂಗ್ಸ್ ಏನಿಲ್ಲ ಹಂಗಂದ್ರೆ? ಹಾಂ, ಅಂದರೆ ಯಾಕಂದರೆ ಅದು ಹೋಗ್ತಾ ಹೋಗ್ತಾ ಲೈಟ್ ಜಾಸ್ತಿ ಲೈಟ್ ಆಗ್ಬಿಡು.
ರಾತ್ರಿ ಲೇಟ್ ಆಗತ್ತಿ ಹಂಗಂತೆ ಅವರೇ ಬೇಸ್ ಬೇಡ ಅಂತ ವಾಲಂಟಿಯರ್ ಹೇಳಿದ್ರು ಅವ್ರು.
ಹಾಂ
ಹಾಂ, ಪೆಲ್ಲೆಟ್ ಎಲ್ಲ ಆರು ಗಂಟೆ ಏಳು ಗಂಟೆ ಕ್ಲೋಸ್ ಮಾಡ್ತೀವಿ ಅಂತ.
ಹೌದ್ರಾ? ಕ್ಲೋಸ್ ಮಾಡಿಬಿಡ್ಬೇಕು.
ಹೌದು ಹೌದು, ಎಲ್ಲ ಹೌದು, ಎಲ್ಲರೂ ಬರ್ಬೇಕು.
ಅಷ್ಟರೊಳಗೆ ಎಲ್ಲರೂ ಬಂದು ಬರ್ಸ್ಬಿಡ್ಬೇಕು. ಎಷ್ಟೊತ್ತಿಗೆ ಸ್ಟಾರ್ಟ್ ಆಗತ್ತೆ ರೀ ಇದು?
ನಾಳೆ ಒಂದು ಹತ್ತು ಗಂಟೆ ಚಾಲು ಆಗುತ್ತೆ.
ಹತ್ತು ಗಂಟೆಗೆ ಕರೆಕ್ಟ್ ಕ್ಲೋಸ್ ಮಾಡಿಬಿಡ್ತೀರಿ.
ಹತ್ತು ಗಂಟೆಯಿಂದ ಆರೂವರೆಗೆ ಕ್ಲೋಸ್. ಹ್ಞೂ ಹೌದು ಹೌದು.
ಸೊ ಅಷ್ಟರೊಳಗಿರೋರು ಬಂದು ಬರ್ಸ್ಬೇಕು. ಲೇಟಾಗಿ ಬಂದರೆ ಲೇಟಾಗಿ ಬರ್ಸ್ತಾರಲ್ಲ.
ಹಾಂ, ಇಲ್ಲ ಇರ್ತಾವೆ, ಎಲ್ಲ ಇರ್ತಾವೆ, ಮಾಡ್ತಾರೆ ಅವರೆಲ್ಲ. ಅವ್ರ ರೂಲ್ಸ್ ಹೆಂಗೈತಿ ಆ ಥರ ಮಾಡ್ತಾರೆ ಅವರೆಲ್ಲ.
ಹಾಂ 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 ಓಕೆ ಓಕೆ. ಮತ್ತು ದೇವಸ್ಥಾನದ ಆ ಕಡೆ ಎಲ್ಲ ಮಂಟಪದೆಲ್ಲ ಅದು ಬೇರೆಯವ್ರು ಮಾಡ್ತಾಯಿದ್ದಾರೆ.
ಅದು ಬೇರೆ ಮಾಡ್ತಾರೆ ಅವ್ರು, ಬೇರೆ ಮಾಡ್ತಾರೆ.
ಹ್ಞೂ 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 ಇದೆಲ್ಲ ನೀವು ಓಕೆ ಕಮಿಟಿಯಿಂದ ಒಟ್ಟು.
ನಾವು ಇದೆಲ್ಲ ನಾವು ಮಾಡ್ತಾಯಿದ್ದೀವಿ, ಇದು ಅದೆಲ್ಲ ಬೇರೆ ಮಾಡ್ತಾಯಿದ್ದಾರೆ. ಇದು ಆದ ತಕ್ಷಣ ಇದು ಆದ ತಕ್ಷಣ ಬಲ್ಲಿ ಕುಸ್ತಿ ಇದೆ ಮತ್ತೆ ಅಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತು ಅದು ನಾವೇ ಮಾಡ್ತಾಯಿದ್ದೀವಿ ಅಲ್ಲೇ.
ಹಾಂ, ಕುಸ್ತಿ ಇದೆ ಹೌದು. ಕುಸ್ತಿ ನೀವೇ ಮಾಡ್ತಿದ್ದೀರಾ?
ಹೌದು ಹೌದು, ಕುಸ್ತಿನೂ ಇಲ್ಲಿ ಕೆಲಸ ಮಾಡೋದು ಮತ್ತೆ.
ಅಲ್ಲೂ ಅದೇ ಥರ ಅಲ್ಲ, ಎರಡೆರಡು ಅಖಾಡ ನಡೀತದೆ ಆ ಕಡೆ ಜಾಸ್ತಿ ನಡೀತಾವಲ್ಲಿ.
ಹೌದು ಹೌದು, ಅಲ್ಲೇ ಜಾಸ್ತಿ ಕುಸ್ತಿ ಎಲ್ಲ ಜಾಸ್ತಿ ನಡೀತಾವೆ.
ಹಾಂ ಹಾಂ ಅಲ್ಲಿದ್ದು ಎಷ್ಟು, ಅಲ್ಲಿದ್ದು ಯಾವ ಥರ ಅರೇಂಜ್ಮೆಂಟ್ ಮಾಡ್ತಿದ್ರೆ?
ಅದು ಸೇಮ್ ಇಷ್ಟೇ ಬರ್ತದೆ.
ಸೇಮ್ ಇದೇ ಥರ ಹಾಕ್ತೀರಾ ಅದನ್ನು?
ಹೌದು ಹೌದು, ಇದೇ ಥರ ಮಾಡ್ತೀವಿ ಎಲ್ಲ, ಇದೇ ಥರನೇ.
ಓ, ಕುಸ್ತಿ ಅಖಾಡನೂ ಇದೇ ಥರ ಸೇಮು.
ಹಾಂ, ಕುಸ್ತಿ ಹೌದು, ಇದೆ ಸೇಮ್ ಇದೆ ಬರ್ತದೆ.
ಹ್ಞೂ ಸೂಪರ್. ಅದು ಎಲ್ಲ ಹೊರ ರಾಜ್ಯದಿಂದಲ್ಲ ಜಾಸ್ತಿ, ಎಲ್ಲ ಕಡೆ karnataka ಎಲ್ಲ.
ಎಲ್ಲ ಕಡೆಯಿಂದ ಬರ್ತಾರೆ ಅವರು, ಎಲ್ಲ ಸ್ಟೇಟಿಂದ ಬರ್ತಾರೆ, ಹೊರ ರಾಜ್ಯದಿಂದೆಲ್ಲ ಬರ್ತಾರೆ.
ಹಾಂ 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 ಸೊ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಈ ವಿಡಿಯೋ, ಕಂಪ್ಲೀಟ್ ಮೇಕಿಂಗ್ ವಿಡಿಯೋ. ಇನ್ನು ನಾಳೆ ನಾಳಿದ್ದು ಮೂರು ದಿನ ಕಂಟಿನ್ಯೂಸ್ ವಿಡಿಯೋ ಹಾಕ್ತೀನಿ. ಸೊ ಆ ವಿಡಿಯೋ ನೋಡೋದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಪ್ರತಿಯೊಂದು ಲೈವ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಂದರೆ ನಾಳೆನೇ ಸಿಗ್ತೀನಿ. So love you all, signing off, take care, bye.